Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಯುಕ್ತಾಳಿಗೆ ಎಲ್ಲ ಕೋಲ್ಡ್ ಆಗಿಬಿಟ್ಟಿದೆ, ಒಂದು 4-5 ದಿನ ಆಯಿತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಸೊ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದೀಪಕ್ ಅವರು ಊಟ ಮಾಡ್ತಿದ್ದಾರೆ. ಇವತ್ತು ಅನ್ನ ಮೊಸರು ಅಷ್ಟೇ, ಆಮೇಲೆ ಮೆಣಸಿನ್ಕಾಯಿ ಚಟ್ನಿ, ಆಮೇಲೆ ಸೂಪ್ ಮಾಡ್ಕೊಂಡಿದ್ದಾರೆ ಅವರೇ, ಆಮೇಲೆ ಹಪ್ಪಳ ಕರ್ಕೊಂಡಿದ್ದಾರೆ. ಸೊ ಅನ್ನಕ್ಕೆ ಅಂತ ಸಾಂಬಾರು ಏನು ಮಾಡಿಲ್ಲ. ದೀಪಕ್ ಅವರಂತೂ ವೆರಿ ಬ್ಯೂಸಿ ಪರ್ಸನ್ ಆಗ್ಬಿಟ್ಟಿದ್ದಾರೆ, ಇಡೀ ದಿನ ಕಾಲ್ ಬರುತ್ತೆ ಅವ್ರಿಗೆ. ICICI bank loan ಬೇಕಾ ಕೇಳ್ತಾ ಇದ್ವಲ್ಲ. ಯುಕ್ತ ಬೇಬಿ ಇಲ್ಲಿ ಸೂಪ್ ಕುಡಿತಾ ಕಾರ್ಟೂನ್ ನೋಡ್ತಾ ಇದ್ದಾಳೆ. ಅವಳಿಗೆ ಇವಾಗ ಊಟ ಮಾಡಿಸ್ಬೇಕು. ಯುಕ್ತ, ಸೂಪ್ ಚಲೋ ಇದ್ದ? ಹೌದಾ? ಕಾರ್ನ್ ಸೂಪ್ ಮಾಡ್ಕೊಂಜ. ಆಮೇಲೆ ಈ ಜೋಕಲಿಯನ್ನು ಕಟ್ಟಿ ಒಂದು 2-3 ದಿನ ಆಯಿತು. ಈ ಥರ ಸಾರಿದು, ಓಲ್ಡ್ ಸಾರಿದು ಕಟ್ಕೊಟ್ಟಿದ್ದೀವಿ, ಚೆನ್ನಾಗಾಗುತ್ತೆ ಆಟ ಆಡೋಕ್ಕೆ ಅವಳಿಗೆ, ಖುಷಿಯಿಂದ ಆಟ ಆಡ್ತಾಳೆ.
ಸೊ ಬನ್ನಿ, ಇವತ್ತು ನಾನು ಯುಕ್ತನಿಗೋಸ್ಕರ ಒಂದು ವೆಜ್ ಸೂಪನ್ನು ಮಾಡ್ತಾ ಇದ್ದೀನಿ. ಇದು ರೆಡಿಮೇಡ್ ಸೂಪು, ಮಿಕ್ಸ್ ವೆಜ್ ಅಂತ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಮತ್ತೊಂದು ಟೊಮೆಟೊ ಸೂಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವ ಕಂಪ್ನಿದು ಗೊತ್ತಿಲ್ಲ, ಏನು ನನಗೆ ಪ್ರೊನೌನ್ಸ್ ಮಾಡೋಕೆ ಬರಲ್ಲ. ಟೊಮೆಟೊ ಇದು ನನಗೆ ಅಷ್ಟೇ ಇಷ್ಟ ಆಗಿಲ್ಲ, ಬಟ್ ತೊಗೊಬಂದಿದ್ದೀನಿ. ಯಾಕಂದರೆ ಇದ್ರ ಟೇಸ್ಟ್ ನೋಡಿದ ಮೇಲಿಂದ ಇದ್ರ ಟೇಸ್ಟು ಅಷ್ಟೇನು ಇಷ್ಟ ಆಗ್ತಾ ಇಲ್ಲ. ಸೊ ಮೊದಲು ನಾನು ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಏ ಕ್ಯಾಮ್ರಾ ಫೋಕಸ್ ಯಾರ್, ಕ್ಯಾಮ್ರಾ ನನ್ನೇ ನೋಡ್ತಾ ಇದೆ, ಯಾಕಂದರೆ ಟ್ರ್ಯಾಕಿಂಗ್ ಆಕ್ಟಿವಿಟಿ ಇದೆ. ಸೊ ಅಷ್ಟಾದಮೇಲೆ ಒಂದು ಬೌಲು, ಒಂದು ಇದು ರೆಡಿ ಇದೆ. ಒಂದು ಅಪ್ಲು ಆಲ್ಮೋಸ್ಟ್ ಒಂದು ಚಿಕ್ಕದ ಲೋಟದಲ್ಲಿ ನೀರು ತೊಗೊಂಡಿದ್ದೀನಿ, ಆಯಿತಾ. ಸೊ ನೀರು ಬಿಸಿ ಆಗಲಿ ಸ್ವಲ್ಪ. ನೀರು ಮೊದಲೆಲ್ಲ ಹೇಗೆ ಮಾಡ್ತೀನಿ ಅಂದರೆ ನೀರು ಬಿಸಿ ಆಗ್ತಾ ಇರುತ್ತಲ್ವ, ಅದಕ್ಕೆ ಹಾಕಿ ನಾನು ಗೊಡಗುಡಿಸ್ತಿದ್ದೆ. ಬಟ್ ಆಮೇಲೆ ಇನ್ಸ್ಟ್ರಕ್ಷನ್ ಹೋದ್ಮೇಲೆ ಗೊತ್ತಾಯಿತು ನನಗೆ ಆ್ಯಕ್ಚುಲಿ ಏನು ಮಾಡಬೇಕು ಅಂತ ಹೇಳಿದರೆ ಬಿಸಿ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಅಂತ, ಗೊಡಗುಡಿಸ್ಬಾರ್ದು ಅಂತ. ಆಮೇಲೆ ಹಾಗಾಗಿ ಈ ಥರ ಮಾಡ್ತಾ ಇದ್ದೀನಿ ಈಗ. ಸೊ ಟೊಮೆಟೊ ಸೂಪು ನೋಡಬೇಕು, ಜಸ್ಟ್ ಕುಡಿದು ಆಮೇಲೆ ಥ್ರೋಟ್ ಮಾಡಿದೆ. 10 ರೂಪಾಯಿ ಇದೆ ಅದಕ್ಕೆ, ಇದಕ್ಕೂ 10 ರೂಪಾಯಿ ಇದೆ. ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಮಿಕ್ಸ್ ವೆಜ್ ಸೂಪ್ ಮಾಡಿದ್ದೆ, ನಾನು ರೆಕಾರ್ಡೇ ಮಾಡಿಲ್ಲ. ರೆಕಾರ್ಡ್ ಮಾಡಿದೆ ಅಂದ್ಕೊಂಡು ಇಷ್ಟು ತನಕ ವಿಡಿಯೋ ಮಾಡಿದೆ, ಬಟ್ ವೇಸ್ಟ್ ಆಗ್ಬಿಡ್ತು, ರೆಕಾರ್ಡೇ ಆಗಿಲ್ಲ ಆಗಿತ್ತು.
ಸೂಪ್ ಮಾಡಿರೋದನ್ನು ರೆಕಾರ್ಡ್ ಮಾಡೋಕ್ಕೆ ಮರ್ತೋಗಿದ್ರು. ಬಟ್ ಒಂದು 4 ದಿನದ ಹಿಂದೆ ರೆಕಾರ್ಡ್ ಮಾಡಿರೋದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಅದ್ರ ಜೊತೆಗೆ ಹೇಗೆ ಮಾಡ್ತಾರೆ ಅಂತ.
ಇಬ್ರು ದೂರ ದೂರ ಇದ್ರು. ಬಿಸಿ ಬಿಸಿ ಕೊಡು, ಚಮಚ ಕೊಡು,
ದೂರ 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 ದೂರ. ನೋಡಿ, ಮಾಂಚಾವ್ ಸೂಪು, ಆಮೇಲೆ ಕಾರ್ನ್ ಸೂಪು.
ಚಮಚ ಕೊಡು, ಹಾಕಲ್ಬೇಕು
ಇದು ನೋಡಿ, ಗ್ಯಾಸ್ ಹಚ್ಚಿಗೆ ಇಟ್ಬಿಡ್ತಾರೆ.
ಬಿಡು, ದೂರ ಇರುತ್ತಾ,
ದೂರ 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 ಡೂಮ್ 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 ಡೂಮ್. ನೋಡಿ, ಸೂಪ್ ಮಾಡೋ ಒಂಚೂರು ಹಾಕ ಪಟ ಪಟವಾ. ಮುಳ್ಳು ಮುಳ್ಳು ಮುಳ್ಳು.
ತಡೆಯುತ್ತ ದೂರಿರು, ಕೈ ಸುಟ್ಕತ್ತೆ. ಒಂದು ನಿಂಗೆ ಅರ್ಥ ಆಗ್ತದೆ, ಹತ್ರ ಬಂದಂತೆ ಸುಡೋ ಕೈ ನಿಂಗೆ.
ಇಷ್ಟ.
ಯಾವುದು? ಕಾರ್ನ್ ಸೂಪ್ ಇಷ್ಟನಾ? ಮತ್ತೆ ಯಾವುದು? ಟೊಮೆಟೊ ಸೂಪ್ ಇಷ್ಟನಾ? ಹಾಂ, ಮ್ಯಾಂಚೋ ಸೂಪ್ ಇಷ್ಟನಾ? ಹೌದಾ? ಹೌದಾ? ನಿಂಗೆ ಸೂಪಾ? ಇದು ನೋಡಿ ಇಷ್ಟು ತೆಳ್ಳ ಮಾಡಿಬಿಟ್ಟಿದ್ದಾರೆ. ಇದು ಸ್ವಲ್ಪ ತಣಿಬೇಕು, ಆಮೇಲೆ ಸ್ವಲ್ಪ ದಪ್ಪ ಆಗುತ್ತೆ. ಯುಕ್ತ ರೆಡಿ ಇದ್ದಾಳೆ ಸೂಪು ಕುಡಿಯೋಕೆ. ಟೊಮೆಟೊ ಸೂಪು ಆಮೇಲೆ ಕಾರ್ನ್ ಸೂಪೆಲ್ಲ ಚೆನ್ನಾಗಾಗುತ್ತೆ. ಆಮೇಲೆ ಮ್ಯಾಂಚೋ ಸೂಪ್ ಸ್ವಲ್ಪ ಖಾರ ಆಗುತ್ತೆ. ನಂತರ ಮಿಕ್ಸ್ ವೆಜ್ ಅಂತ ಬರುತ್ತಲ್ಲ, ಅದು ಕೂಡ ಸ್ವಲ್ಪ ಖಾರ ಆಗುತ್ತೆ. ಲೈಕ್ ಆಗೋರಿಗೆ ಲೈಕ್ ಆಗುತ್ತೆ. ನಮಗೆ ಪರ್ಸ್ನಲಿ ಟೊಮೆಟೊ ಸೂಪು ಮತ್ತು ಕಾರ್ನ್ ಸೂಪ್ ಇಷ್ಟ ಆಗುತ್ತೆ.
ಹೌದಾ?
ಇದರಲ್ಲಿ ಕಾರ್ನ್ ಇದ್ದು ಚಲೋ ಇದ್ದ.
ತೆಂಗಿನೆಣ್ಣೆ ಯೂಸ್ ಮಾಡ್ತೀನಿ ಹಪ್ಪಳ ಹೊರೆಯಕ್ಕೆ. ಸೊ ಹಪ್ಪಳ ರೆಡಿ ಆಗಿದೆ. ಇದು ವಿದ್ಯುತ್ ಕಂಪನಿ ಹಪ್ಪಳ ಯೂಸ್ ಮಾಡ್ತಾ ಇದೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಹಲಸಿನ ಹಪ್ಪಳ ಖಾಲಿ ಆಗ್ಬಿಟ್ಟಿದೆ.
ದೀಪಕ್ ಅವರು ಹಪ್ಪಳ ಮತ್ತು ಸೂಪೆಲ್ಲ ಮಾಡಿಕೊಂಡು ಊಟ ಕುತ್ಕೊಂಡಿದ್ದಾರೆ. ನಾನು ನನಗೆ ಸೇರೋಲ್ಲ ಅನ್ನ ಮೊಸರು ಅಂತ ನಾನೊಂದು ಚಿತ್ರಾನ್ನ, ಕಂಪಲಾವು ಅದು ಏನು ಬೇಕಾದರೂ ಹೇಳ್ಬೋದು, ಒಂದು ರೈಸ್ ಐಟಮ್ ಮಾಡ್ಕೋತಾ ಇದ್ದೀನಿ. ಸುಮ್ಮನೆ ಒಂದು ಮಸಾಲ ಎಲ್ಲ ಮಿಕ್ಸಿ ಮಾಡಿಕೊಂಡು ಆಮೇಲೆ ಫ್ರೈ ಮಾಡಿ ರೈಸ್ ಹಾಕ್ಬಿಟ್ಟು ಇಡೋದು, ಉಪ್ಪು ಹುಳಿ ಖಾರ ಎಲ್ಲ ಹಾಕ್ಬಿಟ್ಟು. ಇವಾಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಣ್ಣ ಮೆಣಸು, ಆಮೇಲೆ ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಆಮೇಲೆ ಒಂದೆರಡು ಈರುಳ್ಳಿ, ಮಿಕ್ಸಿ ಮಾಡಿರೋ ಮಸಾಲ, ಆಮೇಲೆ ಅರಿಶಿಣ, ಸಾಸಿವೆ, ಆಮೇಲೆ ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರೈಸನ್ನು ತೊಳೆದಾಕ್ಬಿಟ್ಟು ಉಪ್ಪು ಹುಳಿಯನ್ನೆಲ್ಲ ಹಾಕಿ ಬೇಯಿಸಿದ್ರಾಯಿತು.
ಮನುಷ್ಯರು ಅದಕ್ಕೆ ಅಕ್ಕಿ ಎಲ್ಲ ಹಾಕಿದ್ದಾರೆ. ಇನ್ನು ಅಕ್ಕಿ ಅಕ್ಕಿ ಬೇಯಿಸ್ಕೊಬಿಟ್ಟು ಊಟ ಮಾಡೋದಕ್ಕೆ 3 ಗಂಟೆ ಆಗಿರುತ್ತೆ. ಹಾಗೂ ಉಪ್ಪು ಹಾಕ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟಲ್ಲ, ರುಚಿಗೆ ಜಾಸ್ತಿ ಹಾಕಿದ್ರು ನಡೆಯುತ್ತೆ.
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಅದನ್ನು ಹೇಳಿಲ್ವಾ ಜಾಸ್ತಿ ಹಾಕಿದ್ರೆ ನಡೆಯುತ್ತೆ ಅಂತ.
ಆಮೇಲೆ
ವಾಡಿಸಿದ್ರು ಎಷ್ಟು ಹುಳಿ ಇದ್ದಾರೆ ಅಷ್ಟೇ ಹುಳಿ ಹಾಕ್ತಾ ಇದ್ದಾರೆ ಇಲ್ಲಿ. ನೋಡಿ ಎಷ್ಟು ಹುಳಿ ಬಂತು ನೋಡಿ. ಇನ್ನೂ ಸ್ವಲ್ಪ ಅರ್ಧ ಹಾಗೆ ಉಳಿದೋಗಿದೆ. ಸೂಪರಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಇನ್ನೊಂದು ಅರ್ಧ ತಾಸು ಬೇಯಿಸಿಕ್ಕಿಟ್ರೆ ಚಿತ್ರಾನ್ನ, ಬಿಸಿ ಬಿಸಿ ಚಿತ್ರಾನ್ನ ರೆಡಿ. ಅದಕ್ಕೆ ಕೆಂಪಕ್ಕಿ ಹಾಕಿದ್ದಾರೆ, ಚೆನ್ನಾಗಿರಲ್ಲ ಅದು ಕೆಂಪಕ್ಕಿ. ಅದು ನನ್ನ ಪೇಪರ್ ತಂದ್ಕೊಂಡಿರೋ ಕೆಂಪಕ್ಕಿ ಆಗಿತ್ತು, ಇವ್ರು ಹಾಕೊಂಡಿದ್ದಾರೆ ನೋಡಿ. ಅಕ್ಕಿ ಖಾಲಿ ಆಗ್ಬಿಟ್ಟಿದೆ ಅಂತ. ಇದು ಮುಂದೆ ಮುಂದೆ ಆಗುತ್ತೆ.
ತರಕಾರಿ ಖಾಲಿ.
ತರಕಾರಿ ಖಾಲಿ ಆಗಿದೆ. ತರಕಾರಿ ಯಾಕೆ ತರ್ತಾ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ವೀಕು ಅವರು ಹಳ್ಳಿಗೆ ಹೋಗ್ತಾ ಇದ್ದಾರೆ, ಆಮೇಲೆ ನಾನು ಇರಲ್ಲ, ಹಾಗಾಗಿ ಅವರು
ಕುಕ್ಕರಲ್ಲಿ ಬೇಯಿಸೋಕಿಟ್ಟು ಬಂದಿದ್ದಾಯಿತು. 2 ವಿಸಿಲ್ ಆಗಲಿ, ಆಮೇಲೆ ಹೋಗಿ ನೋಡಿದ್ರಾಯ್ತು. ಇದು ದೀಪಕ್ ಅವರ ಸ್ಟುಡಿಯೋ ಸೆಟಪ್ ನೋಡಿ. ಇಲ್ಲಿ ವಾಯ್ಸ್ ರೆಕಾರ್ಡ್ ಮಾಡೋಕ್ಕೆ ಈ ಥರ ಎಕ್ಸ್ಪ್ಲೇನ್ ಮಾಡ್ತೀರಾ?
ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಇದು ಆಕ್ಚುಲಿ ನಂದು ಲೈಟ್ ಸ್ಟ್ಯಾಂಡು. ಸೊ ಇಲ್ಲಿ ಮೈಕ್ ಇಟ್ಟಿದ್ದೀನಿ.
ಹ್ಞೂ
ಸೊ ಮೈಕ್ ಬಂದ್ಬಿಟ್ಟು ಎಕ್ಸಾಕ್ಟ್ ಆಗಿ ನಾನು ಇಟ್ಕೊಂಡಿರ್ತೀನಲ್ವ, ನನ್ನಿಂದ ಅಪ್ರಾಕ್ಸಿಮೇಟ್ಲಿ 1 ಫುಟ್ ಅಂದ್ರೆ 12 ಇಂಚು ಅಥವಾ 10 ಇಂಚಿಗೆ ಹೈಟಲ್ಲಿ ಇರುತ್ತೆ ಅದು, ಆಯ್ತಾ?
ಹ್ಞೂ
ರಿವರ್ಬ್ ಆಗಬಾರ್ದು ಅಂತ ನಾನು ಇದನ್ನೆಲ್ಲ ಯೂಸ್ ಮಾಡ್ತಾ ಇರೋದು. ಸೊ ಇದು ನೋಡ್ಬೋದಲ್ವಾ, ಇದನ್ನ ನಾವು ಅಕೂಸ್ಟಿಕ್ ಪ್ಯಾಡ್ ಅಂತ ಹೇಳ್ತೀವಿ, ಅಥವಾ ಇದು ಅಕೂಸ್ಟಿಕ್ ಪ್ಯಾನಲ್ ಅಂತ ಹೇಳ್ತೀವಿ.
ಪ್ಯಾನಲ್.
ಸೊ 2x4 ಸೈಜಲ್ಲಿ ಬರುತ್ತೆ. ನಾವು ಇದನ್ನ ಈಗ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು, ನಾವೇ ಮ್ಯಾನುಫ್ಯಾಕ್ಚರ್ ಬೇಕಾದ್ರೆ ಮಾಡ್ಕೊಡ್ತೀವಿ, ಸ್ಪೆಷಲ್ ಆಗಿ ಟೆಕ್ನಿಕಲ್ ಆಗಿರ್ಬೇಕು ಅಂತ ಹೇಳಿದ್ರೆ. ಸೊ ಇದರಿಂದ ಏನಾಗುತ್ತೆ, ರಿವರ್ಬ್ ಬಂದ್ಬಿಟ್ಟು ಕಮ್ಮಿ ಆಗುತ್ತೆ, ಅಂದ್ರೆ ಮೊಳಗೋದು ಅಂತ ಹೇಳ್ತೀವಲ್ಲ ಅದು ಕಮ್ಮಿ ಆಗುತ್ತೆ. ಸೊ ಇದನ್ನ main key light ಅಂತ ಹೇಳಿದ್ರೆ ಮೇನ್ ಲೈಟ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ರಿಂಗ್ ಲೈಟಿಗೆ ನಾನು ಸಾಫ್ಟ್ ಬಾಕ್ಸ್ ಅನ್ನು ಹಾಕೊಂಡಿದ್ದೀನಿ, ಆಯ್ತಾ? ಸೊ ನಂದು ಸೆಟಪ್ ಏನಾಗುತ್ತೆ ಅಂದ್ರೆ, ಇಲ್ಲಿಂದ ಬಂದಿದ್ದ ವಾಯ್ಸ್ ಬಂದ್ಬಿಟ್ಟು ಸೊ ಇಲ್ಲೊಂದು ಇದಿದೆಯಲ್ಲ, ಇಲ್ಲಿ ರೆಕಾರ್ಡ್ ಆಗ್ಬಿಟ್ಟು ಅಲ್ಲಿಂದ ಕಂಪ್ಯೂಟರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದನ್ನು ನಾನು ಆಮೇಲೆ ಇಲ್ಲಿ ವಾಯ್ಸ್ ಅವರಲ್ಲಿ ಇದ್ರೆ ಇದು ಮಾಡ್ಕೊಡ್ತೀನಿ, ಎಡಿಟಿಂಗ್ ಮಾಡಿ ಇದು ಮಾಡ್ತೀನಿ. ಅದಕ್ಕಿಂತ ಮೊದಲು ಬಂದ್ಬಿಟ್ಟು ನಾನು ಇಲ್ಲಿ ನೋಡಿ, ಸೊ ಇಲ್ಲಿ ಪ್ರೊಸೆಸಿಂಗ್ ನಡೀತಾ ಇದೆಯಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ಸ್ಕ್ರಿಪ್ಟ್ ಅಂತ ಬರ್ಕೊಂಡಿದ್ದೀನಲ್ಲ, ಸೊ ಈ ಥರ ಸ್ಕ್ರಿಪ್ಟನ್ನು ಬರ್ಕೊಳ್ತೀನಿ ಕ್ಲಿಯರ್ ಆಗಿ ಏನು ಹೇಳಬೇಕು ಅಂತ. ಸೊ ಈಗ ನಾನು ಹಿಂದೆಲಿ ಮಾಡ್ತಾ ಇದ್ದೀನಿ ಇದನ್ನು, ಯಾಕಂದರೆ ತುಂಬ ಜಾಸ್ತಿ ಜನ ಆಡಿಯನ್ಸ್ ಇರ್ತಾರೆ ಅಂತ. ನಾರ್ಮಲಿ ನಿಮ್ಗೆ ಹಿಂದೆ ತುಂಬ ಜನ ನೋಡ್ತಾ ಇದ್ದಾರೆ, ಹಾಗಾಗಿ ಸ್ಕ್ರಿಪ್ಟ್ ಬರ್ಬಿಟ್ಟು ಸ್ಕ್ರಿಪ್ಟನ್ನು ರೀಡ್ ಮಾಡಿ ಹೇಳಬೇಕಾಗತ್ತೆ. ಸೊ ಆಮೇಲೆ ಲಾಸ್ಟ್ ಆಮೇಲೆ ಪ್ರೊಸೆಸಿಂಗ್ ನಡೀತಾ ಇರುತ್ತೆ. ನಾನು ಏನು ಮಾಡ್ತೀನಿ, ಸ್ಕ್ರಿಪ್ಟ್ ಆಗಿದ ನಂತರದಲ್ಲಿ ಹಾಗೆ ವಿಡಿಯೋ ರೆಡಿ ಆದ್ಮೇಲೆ ವಿಡಿಯೋ ಎಡಿಟಿಂಗ್ ಅನ್ನು ಸ್ಟಾರ್ಟ್ ಮಾಡ್ಬಿಡ್ತೀನಿ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್, ಓಕೆ ಪ್ಲೇ ಆಗುತ್ತೆ. ಹಾಂ, Come to H&D. We are here to help you to build stronger, safer and better buildings. आज हम एक ऐसे ಸೊ ಎಡಿಟ್ ಮಾಡ್ತಾ ನಾನು ಏನು ಮಾಡ್ತಾ ಇರ್ತೀನಿ, ವಾಯ್ಸ್ ಓವರ್ನ ಕೊಡ್ತಾ ಇರ್ತೀನಿ. ಸೊ ಅದನ್ನು ಅವಾಗ ನಮಗೆ ಔಟ್ಪುಟ್ ಏನು ಬರುತ್ತೆ ಅಂತ ಪ್ರಾಪರ್ ನಿಮಗೆ ಐಡಿಯಾ ಬರುತ್ತೆ. ಇಲ್ಲ ಅಂದ್ರೆ ಮತ್ತೆ ರೀಟೇಕ್ ಮಾಡಬೇಕಾಗುತ್ತೆ. ಹಾಗಾಗಿ ಸೊ ಎಲ್ಲ ಕೆಲಸನೂ ಅಟ್ ಎ ಟೈಮ್ ಮಾಡ್ತಾ ಇರ್ತೀನಿ. ಸೊ ಮಿನಿಮಮ್ ನನಗೆ 3 to 4 days ಬೇಕಾಗುತ್ತೆ ಒಂದು ವಿಡಿಯೋ ಮಾಡೋಕ್ಕೆ. ಯಾಕಂದ್ರೆ ಸ್ಕ್ರಿಪ್ಟ್ ಇಂದ ಹಿಡಿದು ಪ್ರತಿಯೊಂದು ರಿಸರ್ಚ್ ನಾನೇ ಮಾಡಿಕೊಂಡು ಎಡಿಟಿಂಗ್ ಮಾಡಿಬಿಟ್ಟು ಕಂಪ್ಲೀಟ್ ನಾನೇ ಮಾಡಬೇಕಾಗುತ್ತೆ ವಾಯ್ಸ್ ಓವರ್ ಹಿಡಿದು. ಸೊ ಮಿನಿಮಮ್ 3-4 ಡೇಸ್ ಬೇಕಾಗುತ್ತೆ. ಸೊ
ವಿಡಿಯೋಸ್ ಔಟ್ಪುಟ್ ರಿಸಲ್ಟ್ ನೋಡಬೇಕಾದ್ರೆ ನೀವು build with
build with H&D ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ರೀಸೆಂಟ್ ಆಗಿ ಮಾಡ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಸೊ ಇದು ಸ್ವಲ್ಪ ಇಂಪ್ರೂವ್ಡ್ ವಿಡಿಯೋ ಅಂತ ಹೇಳ್ಬೋದು. ಡೇ ಬೈ ಡೇ ಇಂಪ್ರೂವ್ಮೆಂಟ್ ಅನ್ನ ಟ್ರೈ ಮಾಡ್ತಾ ಇದ್ದೀನಿ.
ನೀವು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಚಿತ್ರಾನ್ನ ಕಮ್ ಪಲಾವ್ ಕೂಡ ರೆಡಿಯಾಗಿದೆ. ನಾನು ಒಂದು ಫಿಲ್ಮ್ ನೋಡೋಣ ಅಂತ ಪ್ರೈಮಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀನಿ. ಕೋಟಿ ಫಿಲ್ಮ್ ಚೆನ್ನಾಗಿದೆ, ಆಲ್ರೆಡಿ ನೋಡಾಗಿದೆ. ಸ್ವಲ್ಪ ನೋಡಿದೆ, ಅಷ್ಟೇನು ಇಂಟ್ರೆಸ್ಟಿಂಗ್ ಅನಿಸಿಲ್ಲ. ಆಮೇಲೆ ಬೇರೆ ಕೆಲಸ ಇತ್ತು, ಹೋದೆ. ನೋಡು ತಂಡಿಯಾಗ ಹಂಗಾಜು ಮುಖ ಎಲ್ಲ ಮಾಡಿ ತದ್ದಿ ಮಾಡ್ಕೋ, ತದ್ದಿ ಮಾಡ್ಕೋ.
ಅಲ್ಲ. ನೋಡು. ಪಿನ್ನು.
ಇವಾಗ ವೇಟೆಲ್ಲ ಎಳೆದಿದ್ದಾಯಿತು ನೋಡಿ. ಖಾರ ಖಾರವಾಗಿ ಸಖತ್ತಾಗಿ ಚಿತ್ರಾನ್ನ ಕಮ್ ಪಲಾವ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿತ್ತು. ಕೆಂಪಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಮೃದುವಾಗುತ್ತೆ, ಬಟ್ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಲ್ಲಿ ಡಿಫ್ರೆನ್ಸ್ ಏನಾಗಿಲ್ಲ. ನಿಮಗೂ ಕೂಡ ತರಕಾರಿ ಎಲ್ಲ ಏನು ಮಾಡೋದಪ್ಪ ಅಂತ ಚಿಂತೆ ಆದರೆ ಈ ಥರನೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ.
ರೈಸಲ್ಲೇ ಬೇಕಾದಷ್ಟು ನಮೂನಿ ರೈಸ್ ಮಾಡ್ಬೋದಲ್ವ. ಹಾಗೆ ಈವ್ನಿಂಗಲ್ಲಿ ಪೇಟೆ ಕಡೆ ಹೊರಟಿದ್ದೀವಿ, ಒಂದಷ್ಟು ಕೆಲಸ ಇತ್ತು, ಸಣ್ಣ ಪುಟ್ಟ ಖರೀದಿ ಎಲ್ಲ ಇತ್ತು. ಸೊ ಇವಾಗ ಹೊರಟಿದ್ದೀವಿ. ನೆಕ್ಸ್ಟ್ ಲಾಗಲ್ಲಿ ಏನೆಲ್ಲ ಖರೀದಿ ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ನಿಮಗೆ ಇವತ್ತಿನ ಈ ಪುಟ್ಟ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಫಾಲೋ ಕೂಡ ಮಾಡಿ. ಹಾಗೆ ನೀವು ಅಪ್ಡೇಟ್ಸ್ಗಾಗಿ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ. Thank you for watching. Bye bye.